ದೆಹಲಿ ವಿಧಾನಸಭಾ ಚುನಾವಣೆಯ ಮತ ಎಣಿಕೆಯ ಫಲಿತಾಂಶದಲ್ಲಿ ಬಿಜೆಪಿ ಮುನ್ನಡೆಯನ್ನ ಸಾಧಿಸಿದಂತಹ ಹಿನ್ನೆಲೆಯಲ್ಲಿ ಪುತ್ತೂರಿನ ಬಿಜೆಪಿ ಕಚೇರಿಯ ಮುಂದೆ ಬಿಜೆಪಿ ಪ್ರಮುಖರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ತಿಂಡಿ ವಿತರಿಸಿ ಹರ್ಷಾಚರಣೆಯನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು, ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್, ಗ್ರಾಮಾಂತರ ಮಂಡಲ ಅಧ್ಯಕ್ಷ ದಯಾನಂದ ಉಜ್ರೆಮಾರು, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಪ್ರಸನ್ನ ಮಾರ್ತಾ, ವಿದ್ಯಾಗೌರಿ, ಸುರೇಶ್ ಆಲ್ವಾ, ಚಂದ್ರಶೇಖರ್ ಬಪ್ಪಲಿಗೆ, ಸಾಜಾ ರಾಧಾಕೃಷ್ಣ ಆಲ್ವಾ, ಪುರುಷೋತ್ತಮ ಮಂಗ್ಲಿಮನೆ, ರಾಜೇಶ್ ಬನ್ನೂರು, ಅನಿಲ್ ತೆಂಕಿಲ, ನಿತೇಶ್ ಶಾಂತಿವನ, ಯುವರಾಜ ಪೆರ್ವತೋಡಿ, ನಾಗೇಂದ್ರ ಬಾಲಿಗ, ಶಶಿಧರ್ ನಾಯ್ಕ, ಮೋಹನ್ ಪಕ್ಕಲ, ಸ್ವರ್ಣಲತಾ ಹೆಗ್ಡೆ, ಹರಿಪ್ರಸಾದ್, ನಾಗೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಬಿಜೆಪಿ. बोलो भारत माता की बोलो भारत माता की, भारतीय जनता पार्टी की।
ರಾಜಧಾನಿಯಲ್ಲಿ ಇವತ್ತು ನಡೆದಂಥ ಆ ಒಂದು ದೆಲ್ಲಿಯ ಚುನಾವಣೆಯ ಫಲಿತಾಂಶದ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾಗಿ ಇವತ್ತು ವಿಜಯವನ್ನು ಸಾಧಿಸಿದಂಥ ಈ ಒಂದು ಸಂದರ್ಭದಲ್ಲಿ ನಮ್ಮ ಪುತ್ತೂರಿನ ಆ ಒಂದು ಕಾರ್ಯಕರ್ತರ ಸಂಭ್ರಮಾಚರಣೆಯಲ್ಲಿ ಉಪಸ್ಥಿತಿರುವಂಥ ನಮ್ಮ ಮಂಡಲದ ಅಧ್ಯಕ್ಷರಂತ ದಯಾನಂದ ಶೆಟ್ಟಿ ಉಜ್ರೆಮಾರ್ ಅವರೇ, ಒಂದು ವಾರದ ಹಿಂದೆ ಈ ದೇಶದ ಪ್ರಧಾನಿಯವರ ನೇತೃತ್ವದಲ್ಲಿ ಈ ದೇಶದ ಹಣಕಾಸು ಸಚಿವರ ಅಂತ ನಿರ್ಮಲಾ ಸೀತಾರಾಮನ್ ಅವರೊಂದು ಬಜೆಟನ್ನು ಮಂಡನೆ ಮಾಡ್ತಾರೆ. ಆ ಬಜೆಟ್ ಇವತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಕಣ್ಣೀರೊರೆಸುವಂಥ ಕೆಲಸವನ್ನು ಮಾಡಿದೆ ಅಂತೇಳಿ ಇವತ್ತು ಸಾಬೀತುಪಡಿಸುವಂಥ ಕೆಲಸ ದೆಹಲಿಯ ರಾಜಧಾನಿಯಲ್ಲಿ ನಡೆದಂಥ ಆ ಒಂದು ಕೇಂದ್ರಾಡಳಿತ ಪ್ರದೇಶವಾದಂಥ ಡೆಲ್ಲಿಯ ಚುನಾವಣೆಯಲ್ಲಿ ಇವತ್ತು ತೋರಿಸಿಕೊಟ್ಟಿದೆ. ಈ ದೇಶವನ್ನು ಸುಮಾರು 65 ವರ್ಷ ಆಡಳಿತ ಮಾಡಿದಂಥ ಕಾಂಗ್ರೆಸ್ ಇವತ್ತು ರಾಷ್ಟ್ರ ರಾಜಧಾನಿಯಿಂದಲೇ ಮಾಯ ಆಗುವಂಥ ಕೆಲಸ ಆಗಿದೆ. ಭಾರತೀಯ ಜನತಾ ಪಾರ್ಟಿಯ ಒಂದು ಸಂದೇಶವನ್ನು ಕೊಟ್ಟಿತ್ತು, ಕಾಂಗ್ರೆಸ್ ಹಟಾವೋ ದೇಶ್ ಬಚಾವೋ ಅಂತೇಳಿ, ಕಾಂಗ್ರೆಸ್ ಹಟಾವೋ ದೇಶ್ ಬಚಾವೋ ಅಂತೇಳಿ. ಇವತ್ತು ರಾಷ್ಟ್ರದ ರಾಜಧಾನಿಯಿಂದಲೇ ಕಾಂಗ್ರೆಸ್ ಹಟಾವೋ ಎನ್ನುವಂಥ ಸಂದೇಶವನ್ನು ಬುದ್ಧಿವಂತ ಪ್ರಜ್ಞಾವಂತ ಮತದಾರರು ರಾಷ್ಟ್ರ ರಾಜಧಾನಿ ದೆಹಲಿಯಿಂದ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಈ ದೇಶಕ್ಕೆ ಮುಂದಿನ ದಿನಗಳಲ್ಲಿ ಭವಿಷ್ಯತ್ತು ಇರುವಂಥದ್ದು ಭಾರತೀಯ ಜನತಾ ಪಾರ್ಟಿಗೆ. ಭಾರತೀಯ ಜನತಾ ಪಾರ್ಟಿಯ ಮುಖಾಂತರ ಈ ಒಂದು ದೇಶದ ಅಭಿವೃದ್ಧಿ, ಈ 135 ಕೋಟಿ ಜನರ ಆ ಒಂದು ನೆಮ್ಮದಿ ಸಮೃದ್ಧಿಯನ್ನು ಕಾಪಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಸಾಧ್ಯ ಅಂತೇಳಿ ಇವತ್ತು ನರೇಂದ್ರ ಮೋದಿಯ ಆ ಕೇಂದ್ರ ಸರ್ಕಾರದ ಸಾಧನೆಗಳನ್ನು ಮತ್ತೊಮ್ಮೆ ಜನ ಒಪ್ಪಿಕೊಂಡು ಭ್ರಷ್ಟಾಚಾರ ಮುಕ್ತವಾದಂಥ ಆಡಳಿತವನ್ನು ಕೊಡ್ತೇವೆ ಅಂತೇಳಿ ಅರವಿಂದ್ ಕೇಜ್ರಿವಾಲ್ ಆಪ್ ಪಕ್ಷದ ಮುಖಾಂತರ ಆಡಳಿತವನ್ನು ಮಾಡಿ ಇಡೀ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನೇ ದೆಹಲಿಯಲ್ಲಿ ಮಾಡಿ, ಒಬ್ಬ ಮುಖ್ಯಮಂತ್ರಿ ಹತ್ತಾರು ತಿಂಗಳು ಜೈಲಲ್ಲಿದ್ದು ಇವತ್ತು ಭ್ರಷ್ಟಾಚಾರದ ಕೂಪ.